ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೇಕರಿಯಲ್ಲಿ ಚಿಪ್ಸ್ ಖರೀದಿ ವಿಚಾರಕ್ಕೆ ಗಲಾಟೆ. ಬೇಕರಿಗೆ ಬಂದಿದ್ದ ಯುವಕರಿಂದ 2 ನಿಮಿಷ ಮಾತುಕತೆ. ಮಾತಿಗೆ ಮಾತು ಬೆಳೆದು ಏಕಾಏಕಿ ಬೇಕರಿಯವರ ಮೇಲೆ ಹಲ್ಲೆ. ಚಿಪ್ಸ್ ಕೇಳಿದ್ದಕ್ಕೆ ಕೊಡೋದು ಲೇಟಾಯಿತು ಎಂದು ಹಲ್ಲೆಗೆ ಮುಂದಾದ ಯುವಕ. ಬೇಕರಿಯವರು ಮತ್ತು ಯುವಕನ ನಡುವೆ ಹೊಡೆದಾಟ. ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಬೇಕರಿಯವರು ಕೊಟ್ಟಿರೋ ದೂರಿನ ಆಧಾರದ ಮೇಲೆ ಅಭಿಷೇಕ್ ಎಂಬಾತನ ಬಂಧನ. ವರದಿ ಡಾಕ್ಟರ್ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.